ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜಿ ಮಾತಾಡೋದು. ಮನೆ ವೀಕ್ಷೆಗೆ ಬಂದರೆ ವಾಸ್ತುಶಾಸ್ತ್ರ ಮತ್ತೊಂದು ಅದ್ಭುತವಾದ ಮಾಹಿತಿಯನ್ನು ಪ್ರಯತ್ನ ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ರೂಮ್ ನಿರ್ಮಾಣದ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಹೇಳಿದ್ದೆ. ಇವತ್ತು ನಾನು ನಿಮಗೆ ಇದರಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಪ್ರಯತ್ನ ಮಾಡ್ತೇನೆ. ಹಾಗೂ ನಮ್ಮ ವಾಣಿ ಜ್ಯೋತಿಷಾಲಯ ವೀಕ್ಷಿಸುತ್ತಿರುವಂಥ ಎಲ್ಲರಿಗೂ ನನ್ನ ಅನಂತ ಅನಂತ ಕೋಟಿ ಕೋಟಿ ವಂದನೆಗಳು. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ನಿಮ್ಗೆ ಏನಾದ್ರು ಅನುಮಾನಗಳಿದ್ದರೆ, ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ಬಗ್ಗೆ ನಿಮ್ಗೆ ಏನು ಅನುಮಾನಗಳಿದ್ದರೆ, ನಿಮ್ಮ ಜಾತಕದ ಬಗ್ಗೆ ಏನು ಅನುಮಾನಗಳಿದ್ದರೆ, ಅಥವಾ ನಿಮ್ಮ ಜಾತಕ ತೋರಿಸೋದ್ರ ಬಗ್ಗೆ ಏನಾದರೂ ವಿಷಯ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ 8618390255. ಬನ್ನಿ ವೀಕ್ಷಕ ಬಂಧುಗಳೇ, ನಾನಿವತ್ತು ನಿಮಗೆ ವಾಸ್ತುಶಾಸ್ತ್ರದ ರೂಮ್ ನಿರ್ಮಾಣ ಮಾಡೋದ್ರ ಬಗ್ಗೆ ಒಂದು ಮಾಹಿತಿ ನೀಡೋ ಪ್ರಯತ್ನ ಮಾಡ್ತಾ ಇರ್ತೇನೆ. ರೂಮ್ ಅಂದ ತಕ್ಷಣ ನಮಗೆ ತಟ್ಟನೆ ಬರುವಂಥ ಜಾಗ ಅಥವಾ ದಿಕ್ಕು ಯಾವುದಪ್ಪ ಅಂತ ನೈಋತ್ಯ ದಿಕ್ಕು. ಎಲ್ಲರಿಗೂ ಪ್ರಪಂಚದಲ್ಲಿ ಪ್ರತಿಯೊಂದು ವ್ಯಕ್ತಿಗೂ ಗೊತ್ತಿರುವುದೇನಪ್ಪ ಅಂತ ನೈಋತ್ಯ ದಿಕ್ಕೆ ಪ್ರಶಸ್ತ, ಅಲ್ಲಿ ಮಾತ್ರ ರೂಮ್ ಕಟ್ಟಬೇಕಂತ ಎಲ್ಲರೂ ಹೇಳ್ತಾರೆ. ಆದರೆ ಯಾಕೆ ಅನ್ನೋ ವೈಜ್ಞಾನಿಕವಾದ ಕಾರಣ ಯಾರಿಗೂ ಗೊತ್ತಿಲ್ಲ. ಈ ವೈಜ್ಞಾನಿಕ ಕಾರಣ ಗೊತ್ತಿಲ್ಲದೆ ನಾವು ರೂಮ್ ಕಟ್ಟೋ ಪ್ರಯತ್ನ ಮಾಡ್ತೇವೆ. ನಮ್ಮ ವಾಸ್ತು ಅಥವಾ ನಮ್ಮ ಭೂಮಿ, ನಮ್ಮ ಜೀವನ ಪ್ರತಿಯೊಂದು ವೈಜ್ಞಾನಿಕ ಹಿನ್ನೆಲೆ ಅಥವಾ ಅದರ ಮೇಲೆ, ಅದರ ಆಧಾರದ ಮೇಲೆ ನಿಂತಿರುವುದು. ಏನಪ್ಪ ವೈಜ್ಞಾನಿಕ ಕಾರಣ, ಅಲ್ಲಿ ರೂಮನ್ನು ಯಾಕೆ ಕಟ್ಟಬೇಕು, ಇದರಲ್ಲಿ ಏನು ವಿಶೇಷತೆ ಅಂತಂದರೆ, ನೈಋತ್ಯ ದಿಕ್ಕು ಯಾವಾಗಿದ್ರೂ ಭೂತತ್ವವನ್ನು ಸ್ಥಿರ ಸ್ಥಾನವನ್ನು ಹೊಂದಿರುವಂಥ ಜಾಗ. ನೈಋತ್ಯ ದಿಕ್ಕು ಭೂತತ್ವವನ್ನು ಪ್ರತಿನಿಧಿಸುವುದು. ನಾನು ಹೇಳಿದ ಕಳೆದ ಸಂಚಿ ನೋಡ್ಕೊಂಬನ್ನಿ, ನಾನು ಅದರಲ್ಲಿ ತತ್ವ ಹೇಳಿದ್ದೀನಿ. ಭೂತತ್ವ, ಇದು ಭೂತತ್ವವನ್ನು ಪ್ರತಿನಿಧಿಸುವಂಥ ಜಾಗ. ಈಗ ಫೈವ್ ಎಲಿಮೆಂಟ್ಸ್ ಅದಾವಲ್ಲ, ಪಂಚಭೂತಗಳು, ಅದರಲ್ಲಿ ಭೂತತ್ವವನ್ನು ನೈಋತ್ಯಕ್ಕೆ ಪ್ರತಿನಿಧಿಸುವುದು. ಹಾಗೂ ಇದು ಸ್ಥಿರ ಸ್ಥಾನ, ಇದು ಸ್ಥಿರ ಸ್ಥಾನ. ಈ ದಿಕ್ಕಿನಲ್ಲಿ ರೂಮ್ ಕಟ್ಟುವುದರಿಂದ ಆ ವ್ಯಕ್ತಿ ಅಲ್ಲಿ ಮಲಗುವಂಥ ಅಥವಾ ಮನೆಯ ಸದಸ್ಯ, ಮನೆಯ ಯಜಮಾನ ಯಾರೇ ಅಲ್ಲಿ ಮಲಗುವುದರಿಂದ ಅವರ ವಿಶ್ರಾಂತಿಗೆ ಭಂಗ ಬರುವುದಿಲ್ಲ. ಇದು ಪ್ರಮುಖವಾದ ವಿಷಯ. ಯಾವ ರೀತಿ ಅಂದರೆ, ನೈಋತ್ಯ ದಿಕ್ಕಿನಲ್ಲಿ ಅತಿಯಾದ ಗಾಳಿ ಬರುವುದಿಲ್ಲ, ಅತಿಯಾದ ಬೆಳಕು ಬರುವುದಿಲ್ಲ, ಅತಿಯಾದ ಶಬ್ದನೂ ಬರುವುದಿಲ್ಲ. ಮನುಷ್ಯನ ಮೈಂಡನ್ನು ಡಿಸ್ಟರ್ಬ್ ಮಾಡುವುದು ಈ ಮೂರು ವಸ್ತುಗಳು: ಗಾಳಿ, ಬೆಳಕು ಮತ್ತು ಶಬ್ದ. ಇವುಗಳಿಂದಲೇ ಮನುಷ್ಯ ಡಿಸ್ಟರ್ಬ್ ಆಗ್ತಾನೆ. ಯಾವಾಗಿದ್ರು ಅವ ಡಿಸ್ಟರ್ಬ್ ಆಗೋದು ಇದು ಮೂರು ವಿಷಯದಿಂದನೇ. ಈ ಮೂರು ವಿಷಯದಿಂದ ದೂರ ಇದ್ದಾಗ ಮನುಷ್ಯ ನೆಮ್ಮದಿಯಿಂದ ಅಥವಾ ಶಾಂತಿಯಿಂದ ಇರುವನು. ಈ ಜಾಗದಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಈ ವಿಷಯ ಬರುವುದಿಲ್ಲ. ಆದ ಕಾರಣ ನಾವಿಲ್ಲಿ ರೂಮ್ ನಿರ್ಮಾಣ ಮಾಡೋದ್ರಿಂದ ಮನೆಯ ಮಾಲೀಕ ಅಥವಾ ಮನೆಯ ಯಜಮಾನ ಪ್ರಶಾಂತವಾಗಿರುವನು ಮತ್ತು ಅವನ ತನ್ನ ದಿನನಿತ್ಯದ ಕೆಲಸ ಮುಗಿಸಿ ತಾನು ಬಂದು ಇಲ್ಲಿ ವಿಶ್ರಾಂತಿ ಅಥವಾ ಮಲಗುವುದರಿಂದ, ತನ್ನ ಚಟುವಟಿಕೆ ಮುಕ್ತಿ ನೀಡುವುದರಿಂದ ಅವನಿಗೆ ವಿಶ್ರಾಂತಿ ದೊರಕಿ ಮತ್ತೆ ಮರದಿನ ಅವನು ಅತಿ ಚೈತನ್ಯದಿಂದ, ಚಟುವಟಿಕೆಯಿಂದ ಆ್ಯಕ್ಟಿವ್ ಆಗಿರುವುದರಿಂದ ನಾವು ಈ ನೈಋತ್ಯ ದಿಕ್ಕನ್ನು ಪ್ರಶಸ್ತ ಸ್ಥಾನ ಅಂತ ಹೇಳ್ತೀವಿ. ಮನೆ ಯಜಮಾನನಿಗೆ ಯಾಕೆ ಮಲ್ಕೋಬೇಕಪ್ಪ ಅಲ್ಲಿ ಅಂತಂದರೆ, ಎಲ್ಲರೂ ಹೇಳೋದು ಮನೆ ಯಜಮಾನಿಗೆ ರೂಮ್ ಯಾವುದಪ್ಪ ಅಂದರೆ ನೈಋತ್ಯ ದಿಕ್ಕು. ಯಾಕೆ ಮನೆ ಯಜಮಾನಿಗೆ ಆ ದಿಕ್ಕಪ್ಪ ಅಂತಂದರೆ ಎಲ್ಲ ಮನೆಯ ಜವಾಬ್ದಾರಿಯನ್ನ ಮನೆ ಯಜಮಾನಿ ತೊಗೊಂಡಿರ್ತಾನೆ. ಅವನು ಸ್ವಲ್ಪ ಅಸಮತೋಲನವೇನಾದರೂ ಅವನ ಮನಸ್ಸಿನ ಬರೋದ್ರಿಂದ, ಅವನ ಜೀವನದಲ್ಲಿ ಅಸಮತೋಲನ ಆಗೋದ್ರಿಂದ, ಅವನ ಯೋಚನೆಗಳು ಅವನ ಅಸಮತೋಲನ ಮಾಡೋದ್ರಿಂದ ತೊಂದರೆಗಳಾಗಿ ಅಥವಾ ಮನೆಗೆ ಏನಾದರೂ ಕೆಡಕಾಗುವುದಂತ ಅನ್ನೋ ಕಾರಣದಿಂದ ಅವನ ಮೈಂಡು ಪ್ರಶಾಂತವಾಗಿ ಡಿಸ್ಟರ್ಬ್ ಆಗದಿರಲಿ ಅನ್ನೋ ಕಾರಣಕ್ಕೆ ನಾವು ಅವನನ್ನು ನೈಋತ್ಯ ದಿಕ್ಕಿನ ಮಲ್ಕೋ ಅಂತ ಹೇಳ್ತಾ ಇರ್ತೇವೆ. ನೈಋತ್ಯ ದಿಕ್ಕು ಮಲ್ಗೋದ್ರಿಂದ ಈ ಎಲ್ಲ ಡಿಸ್ಟರ್ಬೆನ್ಸ್ ಇರುವುದಿಲ್ಲ. ಅವನಲ್ಲಿ ಪ್ರಶಾಂತವಾಗಿ ನಿದ್ದೆ ಮಾಡೋದ್ರಿಂದ ಅವನು ಮತ್ತು ಮರನೇ ದಿನ ದುಡಿಯೋಕ್ಕೆ ಚಟುವಟಿಕೆಯಿಂದ ಇರ್ತಾನೆ. ಆದ ಕಾರಣ ನಾವು ಈ ನೈಋತ್ಯ ದಿಕ್ಕನ್ನು ಮೊದಲ ಸ್ಥಾನ ನೀಡಿದ್ದೀವಿ. ರೂಮ್ ಕಟ್ಟಾಕ ನೈಋತ್ಯ ದಿಕ್ಕನ್ನು ಮೊದಲ ಸ್ಥಾನ ನೀಡಿದ್ದೀವಿ. ಎರಡನೇ ದಿಕ್ಕನ್ನು ಯಾವ್ದು ಕೊಟ್ಟಿದ್ದಪ್ಪ ಅಂದರೆ ವಾಯುವ್ಯ ದಿಕ್ಕು. ಈ ಸೂಕ್ಷ್ಮವಾದ ವಿಷಯ ಯಾರಿಗೂ ಗೊತ್ತಿಲ್ಲ. ಯಾಕೆ ರೂಮ್ ಕಟ್ಟಬೇಕು ಅನ್ನೋ ಸೂಕ್ಷ್ಮವಾದ ಜ್ಞಾನ ಯಾರಿಗೂ ಗೊತ್ತಿಲ್ಲ. ಆದ ಕಾರಣ ಸುಮ್ಮನೆ ಏನೋ ಓದೋದು, ನೈಋತ್ಯ ದಿಕ್ಕಿನ ರೂಮ್ ಕಟ್ಟಂತ ಹೇಳೋದು ಅಷ್ಟೇ ಅಂದ್ಬಿಟ್ಟು ಬೇರೆ ಇಲ್ಲ. ಆದರೆ ಆ ವೈಜ್ಞಾನಿಕವಾದ ಕಾರಣ ಏನಪ್ಪ ಅಂದ್ರೆ ಅಲ್ಲಿ ಸರಿಯಾದ ಗಾಳಿ ಬೆಳಕಿನ ಪ್ರಸರಣ ಇರುವುದಿಲ್ಲ, ಸರಿಯಾದಂತಲ್ಲ ಪೂರ್ಣವಾಗಿ ಇರುವುದಿಲ್ಲ, ಪರಿಪೂರ್ಣವಾಗಿಲ್ಲ ಅದು. ಮತ್ತು ಸ್ಥಿರ ಸ್ಥಾನ ಅಂದ್ರೆ ಅಲ್ಲಿ ಏನೇ ಇದ್ರೂ ಸ್ಟಾಕ್ ಆಕತ್ತೆ. ಸ್ಥಿರ ಅಂದರೆ ಎಲ್ಲಿ ಹರಿದು ಹೋಗೋದಿಲ್ಲ, ಎಲ್ಲಿ ಹರಿದು ಹೋಗೋದು ಸ್ಟಾಕ್ ಆಕತಿ. ಆ ಕಾರಣದಿಂದ ಅಲ್ಲಿ ನಾವು ಈಗ ಕುಬೇರ ಸ್ಥಾನ ಅಂತ ಹೇಳ್ತೇವೆ. ನೈಋತ್ಯಕ್ಕೆ ಕುಬೇರ ಸ್ಥಾನ ಅಂತ ಯಾಕಂತೇವಪ್ಪ ಅಂತಂದ್ರೆ ಸ್ಥಿರ ಸ್ಥಾನವಾಗಿರೋದ್ರಿಂದ ಅಲ್ಲಿ ಇರುವಂಥ ನಾವು ಚಿನ್ನ, ನಮ್ಮ ಆಭರಣ, ಒಡವೆಗಳು, ದುಡ್ಡು, ಹಣಕಾಸು, ನಮ್ಮ ವ್ಯವಹಾರದ ಕಾಗದಪತ್ರ ಅಲ್ಲಿ ಇಡುವುದರಿಂದ ಅದು ಸ್ಥಿರವಾಗಿರುವುದು, ಎಲ್ಲೂ ಹೋಗುವುದಿಲ್ಲ. ಪ್ರತಿಯೊಬ್ಬರು ತಿಳ್ಕೊಳ್ಬೇಕಂತ ವಿಷಯ. ಈ ಸೂಕ್ಷ್ಮ ತಿಳ್ಕೊಳ್ಳೋದ್ರಿಂದ ನೀವು ಯಾವುದೇ ರೀತಿ ವಾಸ್ತು ತಜ್ಞರ ಕರೆಯದೆ ನಿಮ್ಮ ಮನೆಯನ್ನು ನೀವೇ ನಿರ್ಮಾಣ ಮಾಡಿಕೊಳ್ಬೋದು. ಹಾಗೂ ಎರಡನೇದಾಗಿ ವಾಯುವ್ಯ ದಿಕ್ಕು. ಫಸ್ಟ್ ಒನ್ ನೈಋತ್ಯ ದಿಕ್ಕು, ಎರಡನೇದು ವಾಯುವ್ಯ ದಿಕ್ಕು. ಈ ವಾಯುವ್ಯ ದಿಕ್ಕಿನಲ್ಲಿ ರೂಮ್ ಕಟ್ಟೋದ್ರಿಂದ ವಾಯುವ್ಯ ದಿಕ್ಕು ಒಳ್ಳೆಯ ವಾತಾವರಣ, ಸಂಜೆ ಒಳ್ಳೆಯ ವಾತಾವರಣ ತರುವುದು. ಯಾಕಂದ್ರೆ ಮಲಗುವುದು ವ್ಯಕ್ತಿ ರಾತ್ರಿ ನಂತರ ಅಲ್ವಾ, ಅಲ್ಲಿ ಸಂಜೆ ವಾತಾವರಣ ಸರಿಯಾಗಿರುವುದು. ಇದು ಚರಸ್ಥಾನ, ಇದು ವಾಯು ತತ್ವ ದಿಕ್ಕು ಇದು. ಇಲ್ಲಿ ಮಲಗುವುದರಿಂದ ಅಥವಾ ಇಲ್ಲಿ ಯಾರು ಮಲಗಬೇಕು ವಿಶೇಷವಾಗಿ ಅಂದರೆ ಯಾರು ಸಮಸ್ಯೆಯಲ್ಲಿರುವರು, ಯಾರು ಅತಿಯಾದ ಸಮಸ್ಯೆಯಲ್ಲಿರುವರು ಅವರು ಈ ದಿಕ್ಕಿನಲ್ಲಿ ಮಲಗುವುದರಿಂದ ಅವರ ಎಲ್ಲ ಚಿಂತನೆಗಳು, ಎಲ್ಲ ಆಲೋಚನೆಗಳು, ಎಲ್ಲ ಕೆಟ್ಟ ಯೋಚನೆಗಳು ಎಲ್ಲವೂ ಹರಿದು ಹೋಗುವುದು. ಗಾಳಿ ಯಾವುದೇ ರೀತಿಯೂ ಎಲ್ಲಿ ಒಂದು ವಸ್ತುನ ಒಂದೇ ದಿಕ್ಕಲ್ಲಿ ಇರುವುದಿಲ್ಲ, ಅದು ತೊಗೊಂಡು ಹೋಗ್ತಾ ಇರುತ್ತೆ ಯಾವಾಗಿದ್ರು, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಅಲ್ಲಿ. ಈ ರೀತಿ ಯಾರಿಗೆ ಅತಿಯಾದ ಸಮಸ್ಯೆಗಳು ಅಥವಾ ಸಾಲಗಳು, ತೊಂದರೆಗಳು ಅಥವಾ ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ ಅನ್ನೋರು ಮತ್ತು ಏನು ಅತಿ ಕಷ್ಟದಲ್ಲಿರುವವರು, ಇವರು ವಾಯುವ್ಯ ದಿಕ್ಕಿನ ಮಲಗುವುದರಿಂದ ಅವರ ಎಲ್ಲ ಯೋಚನೆಗಳು ದೂರವಾಗುತ್ತದೆ. ಅಟ್ಲೀಸ್ಟ್ ಆ ಸಮಸ್ಯೆಯಿಂದ ಬಗೆಹರಿಯದಿದ್ದರೂ ಅಟ್ಲೀಸ್ಟ್ ಆ ಯೋಚನೆಗಳು ತಮ್ಮಿಂದ ದೂರವಾಗಿ ಅದನ್ನು ಒಳ್ಳೆ ಉಪಾಯ ಬರಬಹುದು, ಇದು ನಿಶ್ಚಿತ. ಆದ ಕಾರಣ ವಾಯುವ್ಯ ದಿಕ್ಕಿನ ನಾವು ಪ್ರಶಸ್ತ ಸೆಕೆಂಡ್ ಒನ್ ಹೇಳ್ತಾ ಇರ್ತೀವಿ. ಫಸ್ಟ್ ಒನ್ ನೈಋತ್ಯವಾದರೆ ಸೆಕೆಂಡ್ ಒನ್ ವಾಯುವ್ಯ ದಿಕ್ಕು. ಈ ವಾಯುವ್ಯ ದಿಕ್ಕಿನಲ್ಲಿ ಮಲಗೋದ್ರಿಂದ ಯಾವ ಹೆಣ್ಣು ಮಕ್ಕಳಿಗೆ, ಯಾರು ಹೆಣ್ಣು ಮಕ್ಕಳಿಗೆ ಮದುವೆ ಆಗಿಲ್ಲ, ಆ ಹೆಣ್ಮಕ್ಕಳನ್ನ ವಾಯುವ್ಯ ದಿಕ್ಕಿನ ಮಲಗೋದ್ರಿಂದ ಅವರಿಗೆ ಅತಿ ಬೇಗನೆ ಮದುವೆ ಆಗೋದು. ಯಾರು ಅತಿ ಸಾಲ ಬಾಧೆಯಿಂದ ಬಳಲುವರು ಅವರು ವಾಯುವ್ಯ ದಿಕ್ಕಿನ ಮಲಗೋದ್ರಿಂದ ಅವರ ಸಾಲ ಬಾಧೆ ಕಡಿಮೆ ಆಗುವುದು. ಅಕಸ್ಮಾತ್ ಏನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೂ ಅವರು ವಾಯುವ್ಯ ದಿಕ್ಕಿನ ಮಲಗೋದ್ರಿಂದ ಅವರ ಅನಾರೋಗ್ಯ ಸಮಸ್ಯೆ ಕೂಡ ದೂರ ಆಗುವುದು, ಇದು ನಿಶ್ಚಿತ.
ಆದರೆ ಆ ದಿಕ್ಕಿನಲ್ಲಿ ವಿಂಡೋಸ್ ಮಾತ್ರ ಇಂಪಾರ್ಟೆಂಟ್ ಇರಲೇಬೇಕು. ಅಲ್ಲಿಂದ ಬೆಳಕು ಅಥವಾ ಗಾಳಿ ಬರುವಂಥ ಪ್ರಕ್ರಿಯೆ ನಡೀತಿರಬೇಕು. ಅದು ಬರಲಿಲ್ಲ ಅಂದರೆ ತುಂಬ ಕಷ್ಟ. ಯಾಕಂದರೆ ಅದು ಚರಸ್ಥಾನದ ಅಲ್ಲಿ ಬರುವಂಥ ಗಾಳಿಯಿಂದ ಎಲ್ಲವೂ ಹರಿದು ಹೊರಗಡೆ ಹೋಗ್ತಾ ಇರಬೇಕು. ಅಲ್ಲಿ ಇರುವಂಥ ಆಲೋಚನೆಗಳು, ಕೆಟ್ಟ ಯೋಚನೆಗಳು, ನಮ್ಮ ಸಮಸ್ಯೆಗಳು ಏನೇ ಇದ್ದರೂ ಅದು ಹರಿದು ಹೊರಗೆ ಹೋಗ್ತಾ ಇರಬೇಕು. ಚರಸ್ಥಾನ ಅವರಿಂದ ಅಲ್ಲಿಂದ ಚರ ಅಂದರೆ ಹೋಗ್ತಾ ಇರಬೇಕು ಅದು. ಆ ಕಾರಣಕ್ಕೋಸ್ಕರ ಇಲ್ಲಿ ಈ ದಿಕ್ಕು ಎರಡನೇ ಪ್ರಶಸ್ತವಾದ ಸ್ಥಾನ. ಮತ್ತು ಮೂರನೇದಾಗಿ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕು ಅಗ್ನಿ ತತ್ವವನ್ನು ಪ್ರತಿನಿಧಿಸುವಂಥ ದಿಕ್ಕು. ಇಲ್ಲಿ ಅಗ್ನಿ ಅನ್ನೋದ್ರಿಂದ ಬೆಂಕಿ ಅತಿಯಾಗಿ ಇರೋಕೆ ಆಗೋಲ್ಲ ನಮ್ಮೆಲ್ಲರಿಗೂ. ಆದ ಕಾರಣ ನಾವಿಲ್ಲಿ ಅತಿಯಾದ ಈ ದಿಕ್ಕಿನ ರೂಮ್ ಕಟ್ಟೋ ಪ್ರಯತ್ನ ಮಾಡುವುದಿಲ್ಲ. ಅಗ್ನಿ ಅಂದರೆ ಇದು ಶುಕ್ರ ಸ್ಥಾನ. ಇಲ್ಲಿ ಹೆಣ್ಮಕ್ಳು ಮಲ್ಕೋಬಹುದು, ಏನು ತಪ್ಪಿಲ್ಲ. ಇಲ್ಲಿ ರೂಮ್ ಕಟ್ಟಬಹುದು, ಏನಿಲ್ಲ ಅಂತಲ್ಲ. ಯಾಕಂದ್ರೆ ಇಲ್ಲಿ ಬಿಸಿಲಿನ ಪ್ರಸರ ಜಾಸ್ತಿ ಇರ್ತೈತಿ. ಇಲ್ಲಿ ಮಲ್ಕೋಬೇಕಪ್ಪ ಅಂತಂದ್ರೆ ಬಿಸಿಲು ಜಾಸ್ತಿ ಬಡಿತಾ ಇರ್ತೈತಿ. ಈಗ ನೋಡಿ, ನೀವು 10 ಗಂಟೆವರೆಗೂ ನೈಋತ್ಯ ದಿಕ್ಕಿನ ಮಲಗೋದಕ್ಕೂ 10 ಗಂಟೆವರೆಗೂ ಆಗ್ನೇಯ ದಿಕ್ಕಿನ ಮಲಗೋದಕ್ಕೂ ತುಂಬ ವ್ಯತ್ಯಾಸ ಇದೆ. 10 ಗಂಟೆವರೆಗೂ ಅಲ್ಲಿ ಮಲಗಬಹುದು ನೈಋತ್ಯ ದಿಕ್ಕಿನಲ್ಲಿ, ಆದ್ರೆ 10 ಗಂಟೆವರೆಗೂ ಆಗ್ನೇಯ ದಿಕ್ಕಿನ ಮಲಗ ಆಗುವುದಿಲ್ಲ ನಮಗೆ. ಅಲ್ಲಿ ಬಿಸಿಲಿನ ಪ್ರಸರತೆ ಜಾಸ್ತಿ ಇರುವುದರಿಂದ ಮಲಗಕ್ಕಾಗುವುದಿಲ್ಲ ಮತ್ತು ಶಾಂತಿ ನೆಮ್ಮದಿ ಸಿಗುವುದು ತುಂಬ ಕಡಿಮೆ. ಇಲ್ಲಿ ಹೆಣ್ಮಕ್ಳು ಬೇಕಾದ್ರೆ ಮಲಗಬಹುದು. ಆಗ್ನೇಯ ದಿಕ್ಕಿನಲ್ಲಿ ಹೆಣ್ಮಕ್ಳು ಬೇಕಾದರೆ ಮಲಗಬಹುದು, ಏನು ತಪ್ಪಿಲ್ಲ. ಯಾಕೆ ಶುಕ್ರ ಸ್ಥಾನವಾಗಿರೋದ್ರಿಂದ ಅಲ್ಲಿ ಹೆಣ್ಮಕ್ಳು ಮಲಗೋದು ಏನು ತಪ್ಪಿಲ್ಲ. ಆಗ್ನೇಯ ದಿಕ್ಕಿನ ರೂಮ್ ಕಟ್ಟಬಹುದು, ಕಟ್ಟೋದು ಏನು ತಪ್ಪಿಲ್ಲ, ಅಲ್ಲಿ ಮಲಗೋದು ಏನು ತಪ್ಪಿಲ್ಲ. ಆದರೆ ಇಲ್ಲಿ ಮಲ್ಕೊಂಡವರು ಬೇಗನೆ ಏಳುವಂಥ ಪ್ರಯತ್ನ ಮಾಡುತ್ತಾರೆ. ನೋಡ್ಬೇಕಾದ್ರೆ ನೀವು ಆಗ್ನೇಯ ದಿಕ್ಕಿನಲ್ಲಿ ಯಾರಾದರೂ ರೂಮ್ ಕಟ್ಟಿದರೆ ಅಲ್ಲಿ 10 ಗಂಟೆ, 8 ಗಂಟೆ, 9 ಗಂಟೆ ಈ ಸಮಯದವರೆಗೂ ಮಲಗಕ್ಕೆ ಯಾರಿಗೂ ಆಗುವುದಿಲ್ಲ. ಆದ ಕಾರಣ ನಾವಿಲ್ಲಿ ಥರ್ಡ್ ಸ್ಥಾನನ ನಾವು ಆಗ್ನೇಯ ದಿಕ್ಕಿನ ಇದ್ದೀವಿ. ಇನ್ನು ಫೋರ್ತ್ ಸ್ಥಾನ ಯಾವುದಪ್ಪ ಅಂತಂದರೆ ಈಶಾನ್ಯ ದಿಕ್ಕು. ಈಶಾನ್ಯ ದಿಕ್ಕಿನಲ್ಲಿ ಕೆಲವು ವಾಸ್ತು ತಜ್ಞರಲ್ಲಿ ಇಂಜಿನಿಯರ್ ಏನು ಹೇಳ್ತಾರಪ್ಪ ಅಂದ್ರೆ ಈ ದಿಕ್ಕಿನ ಯಾವುದೇ ಕಾರಣ ರೂಮ್ ಬೇಡ, ರೂಮ್ ಬೇಡ ಅಂತ ಹೇಳ್ತಾರೆ. ಯಾಕೆ ರೂಮ್ ಬೇಡ ಅಂತಂದರೆ ಅವ್ರು ಹೇಳ್ತಾ ಇರೋ ಕಾರಣ ಏನಪ್ಪ ಅಂದರೆ ಇಲ್ಲಿ ರೂಮ್ ಕಟ್ಟೋದ್ರಿಂದ ನಾವು ಪಲ್ಲಂಗ ಹಾಕ್ತೇವೆ, ವೇಟ್ ಆಗುತ್ತೆ, ತೊಂದರೆ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಈ ಕಾರಣ ಹೇಳ್ತಾರೆ. ಈ ಕಾರಣ ಯಾವುದೇ ಕಾರಣಕ್ಕೂ ಸೂಕ್ತವಲ್ಲ. ಅಲ್ಲಿ ಯಾಕೆ ರೂಮ್ ಕಟ್ಟಬಾರದು ಅನ್ನೋ ಕಾರಣ ಏನಪ್ಪ ಅಂದರೆ ಅಲ್ಲಿ ರೂಮ್ ಕಟ್ಟಿ ಬಾಗಿಲನ್ನು ಡೋರ್ ಕ್ಲೋಸ್ ಮಾಡಿದಾಗ ಈಶಾನ್ಯ ದಿಕ್ಕಿನಿಂದ ಬರುವಂಥ ಗಾಳಿ, ಬೆಳಕು, ಅಲ್ಲಿ ಬರುವಂಥ ಎನರ್ಜಿ ಮನೆಯ ಒಳಗೆ ಪ್ರಸರಣವಾಗದೆ ಮನೆಯ ಸದಸ್ಯರು ಅಲ್ಲಿ ಇರುವಂಥ ಎನರ್ಜಿ ದೊರಕದೆ ಇರುವ ಕಾರಣದಿಂದ ಮಾತ್ರ ಈಶಾನ್ಯ ದಿಕ್ಕಿನ ರೂಮ್ ಕಟ್ಟುವ ಪ್ರಯತ್ನ ಮಾಡುವ ಹಾಗಿಲ್ಲ. ಅಷ್ಟೇ ಅಂದ್ಬಿಟ್ರೆ ಮತ್ತೇನಿಲ್ಲ. ಅಲ್ಲಿ ರೂಮ್ ಕಟ್ಟಿ ಗಾಳಿ, ಅಲ್ಲಿಂದ ಗಾಳಿ ಬೆಳಕು ಮನೆಯ ಒಳಗೆ ಎಲ್ಲ ಸದಸ್ಯರು ದೊರಕುವಂಗಿದ್ರೆ ಅಲ್ಲಿ ರೂಮ್ ಕಟ್ಟಬಹುದು. ಇಲ್ಲಿ ರೂಮ್ ಕಟ್ಟಿ ಇಲ್ಲಿ ಯಾರು ಮಲ್ಕೋಬೇಕಪ್ಪ ಅಂತಂದರೆ ವಿದ್ಯಾರ್ಥಿಗಳು. ಇದು ವಿದ್ಯಾರ್ಥಿಗಳಿಗೆ ಪ್ರಶಸ್ತವಾದ ಜಾಗ. ಈಶಾನ್ಯ ದಿಕ್ಕು ವಿದ್ಯಾರ್ಥಿಗಳಿಗೆ ಅತಿ ಅತ್ಯುತ್ತಮವಾದಂಥ ಪ್ರಶಸ್ತವಾದ ಜಾಗ. ಹಾಗೂ ಮನೆ ಹಿರಿಯರು ಇರ್ತಾರಲ್ಲ, ಅವರಿಗೂ ಈ ಜಾಗ ಪ್ರಶಸ್ತವಾದ ಜಾಗ. ಯಾಕಂದರೆ ಬೆಳಗಿನ ಗಾಳಿ ಬೆಳಕು ಬರುವುದು ತುಂಬ ಒಳ್ಳೆಯದು. ಬೆಳಗಿನ ಗಾಳಿ ಬೆಳಕು ಎನರ್ಜಿ ಇರುವಂಥ ಸೂರ್ಯನ ಮೊದಲ ಕಿರಣಗಳು ಈ ಜಾಗದಿಂದ ಮನೆಯ ಪ್ರವೇಶ ಮಾಡೋದ್ರಿಂದ ಇಲ್ಲಿ ಬರುವಂಥ ಗಾಳಿ ಬೆಳಕು ಆ ಮನೆಯ ಸದಸ್ಯರು ಅಥವಾ ಆ ರೂಮಲ್ಲಿರುವಂಥ ವ್ಯಕ್ತಿಗಳು ಅಲ್ಲಿ ಅದನ್ನು ಸೇವಿಸೋದ್ರಿಂದ, ಇಲ್ಲಿ ಬರುವಂಥ ಗಾಳಿ ಬೆಳಕನ್ನು ಸೇವಿಸೋದ್ರಿಂದ ಅವರಿಗೆ ಅತಿಯಾದ ಉತ್ತಮವಾದ ಆರೋಗ್ಯ ದೊರಕುವುದು. ಹಾಗೂ ಇಲ್ಲಿ ವಿದ್ಯಾರ್ಥಿಗಳು ಮಲಗುವುದರಿಂದ ಅವರ ಬೆಳಗ್ಗೆ ಅಭ್ಯಾಸ ಅಥವಾ ಸ್ಟಡಿ ಮಾಡಲು ಅತಿ ಅನುಕೂಲಕರವಾದಂಥ ಏನಂತಾರೆ ವಾತಾವರಣ, ಈ ವಾತಾವರಣ ಸೃಷ್ಟಿಯಾಗೋದು. ಇಲ್ಲಿ ಈ ವಾತಾವರಣ ಸೃಷ್ಟಿಯಾಗೋದ್ರಿಂದ ಇಲ್ಲಿ ಅವರು ವಿದ್ಯಾರ್ಥಿಗಳಲ್ಲಿ ಮಲಗಬಹುದು ಹಾಗೂ ಸ್ಟಡಿ ಮಾಡಬಹುದು, ಹಿರಿಯರು ಮಲಗಬಹುದು. ಕೆಲವು ವಿಷಯ ಪ್ರಕಾರ ದಕ್ಷಿಣ ಆಗ್ನೇಯಕ್ಕೆ ಯಾರು ಬಾಗಿಲ ನಿರ್ಮಾಣ ಮಾಡಿರೋ ಅಥವಾ ಮಹಾದ್ವಾರ ನಿರ್ಮಾಣ ಮಾಡಿರೋ ಅವರಿಗೆ ಈಶಾನ್ಯ ದಿಕ್ಕು ಅವಶ್ಯವಾಗಿ ರೂಮ್ ನಿರ್ಮಾಣ ಮಾಡುವಂಥ ಅನಿವಾರ್ಯತೆ ಬಂದೇ ಬರ್ತದೆ. ನೋಡಿ ಬೇಕಾದ್ರೆ ದಕ್ಷಿಣ ಆಗ್ನೇಯಕ್ಕೆ ಯಾರು ಮಹಾದ್ವಾರ ನಿರ್ಮಾಣ ಮಾಡ್ತಾರೋ ಅವರಿಗೆ ಈಶಾನ್ಯದಲ್ಲಿ ರೂಮ್ ನಿರ್ಮಾಣ ಮಾಡುವಂಥ ಅನಿವಾರ್ಯತೆ ಬಂದೇ ಬರ್ತದೆ. ನಾವು ಏನು ಮಾಡೋಕ್ಕಾಗೋದಿಲ್ಲ. ಕೆಲವು ಸಲ ತಪ್ಪಿಸ್ಬೇಕಪ್ಪ ಅಂತಂದರೆ ಒಳ್ಳೆಯ ವಾಸ್ತುತಜ್ಞರು ಅಥವಾ ಒಳ್ಳೆಯ ಇಂಜಿನಿಯರ್ ಕಾಂಟ್ರಾಕ್ಟರ್ಸ್ ಅಂತ ಅದನ್ನ ನೋಡಿ ನೀವು ಪ್ಲ್ಯಾನಿಂಗ್ ಮಾಡಿ ತಪ್ಪಿಸಬಹುದು. ಅದರಲ್ಲಿ ರೂಮ್ ಕಟ್ಟೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಈಶ್ವರನ ಜಾಗ, ಈ ಜಾಗದ ಮೂಲದಿಂದ ಯಾವುದೇ ತೊಂದರೆ, ಸಮಸ್ಯೆ, ತಾಪತ್ರಯ ಬರುವುದಿಲ್ಲ. ಹಾಗೂ ನೀವು ಈಶಾನ್ಯ ಜಾಗದಲ್ಲಿ ರೂಮನ್ನು ಕಟ್ಟಬಹುದು. ಇಲ್ಲಿ ಹೇಳ್ತಾ ಗುರು ಹಿರಿಯರು, ವಿದ್ಯಾರ್ಥಿಗಳು ಅಥವಾ ಅನಾರೋಗ್ಯವಂತಿರುವಂಥ ಇಲ್ಲಿ ಮಲಗುವುದರಿಂದ ಅವರ ಯಾವುದೇ ಸಮಸ್ಯೆ ಬರದೆ ಅವರು ಆರೋಗ್ಯದಿಂದ ಇರುವರು. ಹಾಗೂ ಇಲ್ಲಿ ರೂಮ್ನ ಕಟ್ಟೋ ಪ್ರಯತ್ನ ಮಾಡಬಹುದು. ಹಾಗೂ ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೆ ಏನಾದರೂ ಈ ಮಾಹಿತಿಯಲ್ಲಿ ಅನುಮಾನ ಇದ್ದರೆ ನನಗೆ ಕಾಮೆಂಟ್ ಮುಖಾಂತರ ಕೇಳ್ಬೋದು. ನನ್ನ ವಾಟ್ಸಪ್ ನಂಬರ್ 8618390255. ಇದಕ್ಕೆ ವಾಟ್ಸಪ್ ಮೂಲಕ ನೀವು ಪ್ರಶ್ನೆ ಕೇಳಿದಾಗ ನಿಮಗೆ ನಾನು ಉತ್ತರ ನೀಡುವ ಪ್ರಯತ್ನ ಮಾಡ್ತಾ ಇರ್ತೇನೆ. ಹಾಗೂ ನೇರವಾಗಿ ನನ್ನ ಭೇಟಿ ಮಾಡೋದು, ನೇರವಾಗಿ ನಿಮಗೆ ಕಾಲ್ ಮಾಡ್ಬೋದು. ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಉತ್ತರ ನೀಡುವ ಪ್ರಯತ್ನ ಮಾಡ್ತಾ ಇರ್ತೀನಿ. ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮ ವಿನಂತಿ ಪೂರ್ವಕ ಕೇಳ್ಕೊತೀನಿ. ಹಾಗೂ ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.